ವಾಲ್ಮೀಕಿ ಸಮಾಜದ ಶ್ರೀಗಳ ಮೇಲೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅನ್ನ ನೀಡಿದ್ದಾರೆ ಬಸವೇಶ್ವರ ಪ್ರೌಢಶಾಲೆ ಆಡಳಿತ ಮಂಡಳಿ. ಶ್ರೀ prasannanadhapuri ಸ್ವಾಮೀಜಿಗಳ ಮೇಲೆ ದಾಖಲಾದ ಕೇಸೇ ಸುಳ್ಳ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಅಕ್ರಮ ಎಸಗಿದವರು ತಪ್ಪಿಸಿಕೊಳ್ಳುವುದಕ್ಕೆ ಸ್ವಾಮೀಜಿಗಳನ್ನ ತಗಲ ಹಾಕಿದ್ರ? ಸಂಸ್ಥೆಯಲ್ಲಿನ ಅಕ್ರಮಗಳನ್ನ ಪ್ರಶ್ನಿಸಿದ್ದಕ್ಕೆ ಸ್ವಾಮೀಜಿಗಳ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ರ? haveri ಯಲ್ಲಿ ಶಾಲಾ ಸಂಸ್ಥೆಯ ಸಿಬ್ಬಂದಿ ಹಾಗೂ ಮುಖಂಡರಿಂದ ಈ ತರದೊಂದು ಹೇಳಿಕೆ ಹೊರಬಿದ್ದಿದೆ. 2020-21ರಲ್ಲಿ ಶಾಲೆಯಲ್ಲಿ ಹಣ ದುರುಪಯೋಗ ನಡೆದಿತ್ತು. ಶಾಲಾ ವಾಹನದ ಮೇಲೆ 13 ಲಕ್ಷ ಹೆಚ್ಚುವರಿ ಲೋನ್ ಅನ್ನ ಇಬ್ಬರು ಸಿಬ್ಬಂದಿಗಳು ಮಾಡಿಸಿದ್ರು. ಜೈಶೀಲಾ ಚಿಕ್ಕಣ್ಣವರ್, ಸಹೋದರ ಶ್ರೀಧರ್ ಎಂಬುವವರಿಂದ ಅಕ್ರಮ ನಡೆದಿದೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಒಟ್ಟು ಸುಮಾರು 27 ಲಕ್ಷ ಶಾಲೆಯ ಹೆಸರಿನಲ್ಲಿ ಹಣ ಹೊಡೆದಿದ್ದಾರೆ ಎನ್ನುವಂತ ಆರೋಪ ಇದೆ. ಇದರ ದಾಖಲೆಗಳನ್ನ ಬಿಡುಗಡೆ ಮಾಡಿದೆ ಶಾಲಾಡಳಿತ ಸಿಬ್ಬಂದಿಗಳು. ಈ ಸತ್ಯ ಸ್ವಾಮೀಜಿಗೆ ತಿಳಿದ ಮೇಲೆ ಇಬ್ಬರ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಂಡಿದ್ರು. ಜೈಶೀಲಾ ಹಾಗೇನೆ ಆತ ಸಹೋದರ ಶ್ರೀಧರ್ ಇದನ್ನ ಸಹಿಸಿಕೊಳ್ಳಲಾಗದೆ ಹುನ್ನಾರ ನಡೆಸಿದ್ದಾರೆ. ಸ್ವಾಮೀಜಿ ಮತ್ತು ಸಮಾಜದ ಮೇಲೆ ಸುಳ್ಳು ದೂರನ್ನ ದಾಖಲು ಮಾಡಿದ್ದಾರೆ. ಕಳೆದ 15 ದಿನಗಳ ಹಿಂದೆ ರಾಣೆಬೆನ್ನೂರು ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ದಾಖಲಾಗಿತ್ತು. ಈಗ ಆ ದೂರು ಸುಳ್ಳ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ.
ಸುಳ್ಳು.
ಸುಳ್ಳು ದೂರು ದಾಖಲಾಗಿದೆ.
ಯಾಕೆ?
ಅವರು ಕೆಲವೊಂದು ಹಣಕಾಸಿನ ವ್ಯವಹಾರದಲ್ಲಿ ಸಿಕ್ಕೊಂಡು ಅದನ್ನು ಏನು ಇಲ್ದನ ಪಾರಾಗಬೇಕು ಅಂತ ಹೋದರು, ಅದಾಗಲಿಲ್ಲ. ಅದೆಲ್ಲ ಜಯಶೀಲ ರಾಮಚಂದ್ರಪ್ಪ ಚಿಕ್ಕಣ್ಣರು ಅಂತಕ್ಕಂಥವ್ರು 21ರಿಂದ 23ರವರೆಗೆ ಪ್ರಭಾರ ಮುಖ್ಯೋಪಾಧ್ಯಾಯರಿದ್ದರು.
ಯಾರು?
ಅವರ ಅಣ್ಣ ಕಾಸ ಅಣ್ಣ ಕಾರ್ಯದರ್ಶಿ ಇದ್ದರು 21ರಿಂದ 23ರವರೆಗೆ. ಇಬ್ಬರೂ ಸೇರಿ ಶ್ರೀ ಬಸವೇಶ್ವರ ಪ್ರೌಢಶಾಲೆ Ranebennur, Maruti man power development society ವತಿಯಿಂದ ನಡೆಯುವ ಶ್ರೀ ಬಸವೇಶ್ವರ ಪ್ರೌಢಶಾಲೆ
ಯಾವ ಸ್ಕೂಲಿಗೆ? ಓಕೆ, ಅವರು ಎಷ್ಟು ಲಕ್ಷ ಫ್ರಾಡ್ ಮಾಡಿದ್ದಾರೆ?
27 ಲಕ್ಷದ ಚಿಲ್ಲರ ಫ್ರಾಡ್ ಮಾಡಿದ್ದಾರೆ.
ಯಾವ್ಯಾವುದಕ್ಕೆ?
13 ಲಕ್ಷ ಬಸ್ ಮೇಲೆ ನಮ್ಮ ಶಾಲಾ ವಾಹನ ಇದೆ, ಅದ್ರ ಮೇಲೆ ರೀ ಲೋನ್ ಮಾಡ್ಯಾರ. ಮೊದಲ ಲೋನ್ ಇತ್ತು, ಮುಟ್ತಾ ಬಂದಿತ್ತು ಅದು. ಅದ್ರ ಮೇಲೆ ಮರು ಸಾಲ ಅಂತ ಮಾಡಿದ್ದಾರೆ. ಅದು ಯಾವುದಕ್ಕೂ ಅಡಿಯಿಂದ ಠರಾವಾಗಿಲ್ಲ, ಒಪ್ಪಿಗೆ ಪತ್ರಗಳಿಲ್ಲ. ನೇರವಾಗಿ ಅಣ್ಣ ತಂಗಿ ಇಬ್ಬರು ಸೇರಿ ಫೋಟೋ ಹಚ್ಚಿ ಸಹಿ ಮಾಡಿ ಸಾಲ ಮಾಡಿದ್ದಾರೆ.
ಓಕೆ ಸರ್, ಈಗ ಅವರ ವಿರುದ್ಧ ಕ್ರಮ ಏನು?
ಅವ್ರ ವಿರುದ್ಧ ಇಲಾಖೆಗಳದಾವು, ಇಲಾಖೆಗಳಿಗೆ ಪತ್ರ ಬರೆದಿದ್ದಾವೆ. ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ haveri ತಪ್ಪಿತಸ್ಥ ಸಿಬ್ಬಂದಿಯ ಮೇಲೆ ಕ್ರಮ ಜರುಗಿಸಿ ಪ್ರಸ್ತಾವನೆಯನ್ನು ಪ್ರಾಧಿಕಾರಕ್ಕೆ ಸಲ್ಲಿಸ್ರಿ ಅಂತ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಶೋಕಾಸ್ ನೋಟಿಸ್ ಕೊಟ್ಟವಿ ಮತ್ತು ಅಮಾನತು ಮಾಡಿದ್ದೇವೆ.
ಸ್ವಾಮೀಜಿಯನ್ನ ಮತ್ತು ವಾಲ್ಮೀಕಿ ಸಮುದಾಯವನ್ನ ಟಾರ್ಗೆಟ್ ಮಾಡಿದ್ದು ಯಾವ ಉದ್ದೇಶಕ್ಕೆ?
ವಾಲ್ಮೀಕಿ ಟಾರ್ಗೆಟ್ ಮಾಡಿದ್ದು ಈಗ ಗುರುಗಳು ಬೆಳೀತಕ್ಕಂಥದ್ದು, ನಮ್ಮ ಮಠ ಬೆಳೀತಕ್ಕಂಥದ್ದು, ನಮ್ಮ ಮಠ ಸಂಘಟನೆ ಆಗ್ತಕ್ಕಂಥದ್ದು, ನಮ್ಮ ಜಾತಿ ಭಾಳ ಮುಂದೆ ಬಂದು ಸಂಖ್ಯೆದಲ್ಲದೆ ಪ್ರತಿಯೊಂದು ತಾಲೂಕಿನಲ್ಲಿ 26, 28, 30 ಸಾವಿರ ಗಂಟ್ಲಿ ಮತದಾರರ ಪಟ್ಟಿಯಲ್ಲಿದೆ.
ಯಾಕೆ ಟಾರ್ಗೆಟ್ ಮಾಡಿದ್ರು?
ಇದು ಹೆಂಗೆ ಬಂತಲ್ಲ ಪ್ರಬಲ ಅಂತ ಕೆಲವು ಕುಹಕಿಗಳು ಹೆಸರು ಸಿಗಂಗಿಲ್ಲ, ಕೈ ಕಾಣಂಗಿಲ್ಲ, ಆ ಹಿಂದೆ ನಿಂತು ಕೆಲವು ನಮ್ಮವರನ್ನೇ ಉಪಯೋಗಿಸಿ ಈ ರೀತಿ ಮಾಡಕತ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ತಳವಾರ್, ಮಾಜಿ ನಗರಸಭಾದ ಸದಸ್ಯ. ನಾನು.
ಅಂದ್ರೆ ಇವ್ರು.
ರಮೇಶ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಮೇಶ್, ಶ್ರೀಗಳ ವಿರುದ್ಧ ಕೊಟ್ಟಿರುವಂತ ಕಂಪ್ಲೇಂಟೇ ಸುಳ್ಳ, ಏನೇನು ಫ್ರಾಡ್ ಮಾಡಿದ್ದಾರೆ, ಏನೆಲ್ಲ ಡೀಟೇಲ್ಸ್ ಗೊತ್ತಾಗ್ತಾ ಇದೆ ರಮೇಶ್?
ಎಸ್ ಪ್ರಭು, ಈ ಒಂದು ನಮಗೂ ಕೂಡ ಏನಂತಂದ್ರೆ ಮೂಡಿರುವಂತದ್ದು, ಅಂದ್ರೆ ಅನುಮಾನವೂ ಕೂಡ ಮೂಡಿರುವಂತದ್ದು. ಅಂದ್ರೆ ಸ್ವಾಮೀಜಿಗಳ ಮೇಲೆ ದಾಖಲಾಗಿರುವಂತಹ ಕೇಸ್ ಹಾಗಾದ್ರೆ ಸುಳ್ಳ ಅನ್ನುವಂತ ಅನುಮಾನ ಮೂಡಿದ ಹಿನ್ನೆಲೆಯಲ್ಲಿ ನಾವು ಅವರನ್ನ ಎಲ್ಲಾ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಿದಾಗ, ಜೊತೆಗೆ ಅವರಲ್ಲಿರುವಂತಹ ದಾಖಲೆಗಳನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ಈಗ ರಾಣೆಬೆನ್ನೂರು ನಗರದಲ್ಲಿರುವಂತಹ ಬಸವೇಶ್ವರಿ ಶಾಲಾ ಆಡಳಿತ ಮಂಡಳಿ ಸಿಬ್ಬಂದಿಗಳು ಮತ್ತು ಅಲ್ಲಿರುವಂತಹ ಕಾರ್ಯದರ್ಶಿ ಬಸವರಾಜನ್ ಅವರು ಈಗಾಗಲೇ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಆ ಹಿಂದೆ ಅಂದ್ರೆ ಈಗೇನು ಅಮಾನತಾಗಿದ್ದಾರೆ ಅಲ್ಲಿರುವಂತಹ ಶ್ರೀಧರ್ ಮತ್ತು ಜೈಶೀಲಾ ಚಿಕ್ಕಣ್ಣನವರಂತೆ ಏನಿದ್ದಾರೆ ಅವರು ಈಗ 2020 ಮತ್ತು 21ರ ಸಾಲಿನಲ್ಲಿ ಅಲ್ಲಿ ಶಾಲಾ ಆಡಳಿತ ಒಂದು ಮಾಡುವಂತ ಸಂದರ್ಭದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಅವ್ಯವಹಾರಗಳನ್ನ ಮಾಡಿರ್ತಾರೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಸ್ವಾಮೀಜಿಗಳ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಒಂದು ಸುಳ್ಳು ಕೇಸನ್ನ ದಾಖಲು ಮಾಡಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಜೊತೆಗೆ ಆರೋಪಗಳನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಸ್ವಾಮೀಜಿಗಳು ಈ ರೀತಿಯಾಗಿರ್ತಕ್ಕಂಥ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಮಾಡುವಂತಹ ಒಂದು ಅವರಿಗೆ ಏನಾದ್ರೂ ಅನಿವಾರ್ಯತೆ ಏನಿದೆ, ಯಾವುದೇ ಕಾರಣಕ್ಕೂ ಇದೆಲ್ಲವೂ ಕೂಡ ಯಾವುದು ಸುಳ್ಳು. ಸೊ ಹೀಗಾಗಿ ನಮ್ಮ ಒಂದು ಸಮುದಾಯದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕಿಡಿಗೇಡಿಗಳನ್ನ ಬಳಸಿಕೊಂಡು ಬೇರೆಯವರು ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ. ಇದಕ್ಕೂ ಈ ಪ್ರಕರಣಕ್ಕೂ ಮತ್ತು ಇದು ಸಮಾಜಕ್ಕೂ ಯಾವುದೇ ರೀತಿಯಾಗಿರ್ತಕ್ಕಂಥ ಮತ್ತು ಸ್ವಾಮೀಜಿಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧ ಇಲ್ಲ. ನಾವು ಮಾಡಿರುವಂತಹ ಅಕ್ರಮ ಅನ್ಯಾಯ ಎಲ್ಲಿ ಸಮಾಜಕ್ಕೆ ಅಥವಾ ಜಗತ್ತಿಗೆ ಗೊತ್ತಾಗುತ್ತೋ, ಅಥವಾ ನಾವು ಬಳಕೆ ಮಾಡಿರುವಂತಹ ದುಡ್ಡೇನಿದೆ ಅಥವಾ ನಾವು ಹೊಡೆದಿರುವಂತಹ ದುಡ್ಡೇನಿದೆ ಅದನ್ನ ಮತ್ತೆ ನಮ್ಮಿಂದ ರಿಕವರಿ ಮಾಡ್ತಿದ್ರೆ ನಾವು ದುಡ್ಡನ್ನ ಎಲ್ಲಿಂದ ತರೋಣ? ಹಾಗಾದ್ರೆ ಈ ಸ್ವಾಮೀಜಿಗಳ ಮೇಲೆ ಎಲ್ಲವನ್ನು ಎತ್ತಿ ಹಾಕಿದ್ರೆ ಒಂದು ಮಾನ ಮರ್ಯಾದೆಗೆ ಅಂಜಿ ನಮ್ಮನ್ನ ಬಿಟ್ಟು ಬಿಡುತ್ತಾರೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕೇಸನ್ನ, ಸುಳ್ಳು ಕೇಸನ್ನ ದಾಖಲು ಮಾಡಿದರೆ, ಜೊತೆಗೆ ಏನು ಅಮಾನತಾಗಿರ್ತಕ್ಕಂತ ಏನು ಇವನು ಇಬ್ಬರೇನಿದ್ದಾರೆ ಸಿಬ್ಬಂದಿ, ಅವರು ಸೇಡನ್ನ ತೀರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನೋ ಒಂದು ಆರೋಪವನ್ನ ಈಗಾಗಲೇ ಮಾಡಿರುವಂತದ್ದು. ಸೊ ಈಗಾಗಲೇ ಅವರು ಮಾಧ್ಯಮಗೋಷ್ಠಿಯನ್ನ ನಡೆಸುವ ಮೂಲಕ ಈ ಒಂದು ಸತ್ಯಾಸತ್ಯತೆಯನ್ನ ಬಯಲಿಗೆ ಎಳೆದಾಗ್ಲೇ ಗೊತ್ತಾಗಿದ್ದು ಈ ಒಂದು ಪ್ರಕರಣಕ್ಕೆ ಬೇರೆಯದ್ದೇ ರೀತಿಯಾಗಿರ್ತಕ್ಕಂಥ ಉದ್ದೇಶ ಇದೆ ಅನ್ನುವಂಥದ್ದು ತಿಳಿದು ಬಂದಿದೆ ಪ್ರಭು.